ಹಾ ಮಾತಾಡತ್ತೇಳ ಈಗ.
ಹಾಂ ಹಾಂ ಹೇಳ. ಟ್ರೈನ್
ಟ್ರೈನ್ ಬರುವಾಗ ಆ ಕಡೆ ಈ ಕಡೆ ಗೇಟ್ ಯಾಕೆ ಹಾಕಿರ್ತಾರೆ?
ಓ
ಕೊಡ ಮಗನ, ಪರ್ಸ್ನಾಗ ಉತ್ತರ ಕೊಡ.
ಇಟ್ಟೋತನ ಮಾಸ್ತರ್ನ ತಲ್ಯಾಗ ನನ್ನ ಹುಳ ಬಿಡತ್ತಳು, ನಾನು ನಿನ್ನ ಹುಳ ಬಿಡತ್ತೀನಿ, ಈಗ ನನ್ನ ತಲ್ಯಾಗ ಹುಳ ಬಿಡಾಕತ್ತಾಳು. ಹಾ, ಈ ಕಡೆ ಸೂಡು. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರ ನಿಂದ ಪ್ರಶ್ನೆ. I am big fan Mia Khalifa, ನೀ ಸೈಡ್ ಸರಿಪ.
ಆ ಮಗನ ಹೇಳ.
ಮುಂದ ಬಾ, ಅಭಿ ಪಿಕ್ಚರ್ ಬಾಕಿ ಹೈ. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರ ನಿಂದ ಪ್ರಶ್ನೆ.
ಹೌದು
ಹೌದು
ಹೌದಲ್ಲ?
ಹೌದು.
ಹೌದೌದು.
ಪುಸ್ತಕದ ಒಳಗೆ ಹೋತಂದ್ರ ಅವನ್ ಏನ್ ಮಾಡಕ್ಕೆ?
ಹೇಯ್ ಹೇಯ್ ಹೇಯ್, ಎಲ್ಲಿ ಯಾವ ಮಗನ?
ಅಂದ್ರ ಊರಾಗ ಹೊಲ್ದಾಗ ಬಂದ್ರೆ ಏನ್ ಮಾಡವ್ರು?
ಓಹೋ
ಹೆಣ್ಮಕ್ಳು ಅಡ್ಗಿ ಕೊಲಾಗಿರೋರು, ಸಾವಿರಾರು ನಮ್ಮ ಅಲ್ತಬ್ರ ಸಾವಿರ.
ಹ್ಞೂ ಓಹೋ.
ಪುಸ್ತಕದ ಒಳಗೆ ಹೋತಂದ್ರ ಬಂದಳು ಬೈಕ್. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರಂತ. ಹಲ್ಲು ಕಿಸಿ ಬೇಡ, ಹಲ್ಲು ತೆಗೆದು ಹಲ್ಲು ಪುಡಿ ಮಾಡ್ತಾನ ಮತ್ತ. ಇದು ಬುಕ್ ಆಗಿಲ್ಲ, ಇದು ಈಗ ಮಾಡ್ಕೊತಲ್ಲ. ಊಟ ತಿರ ನಿಂದ ಎಬಸು.
ಏಯ್
ಇದು ಬುರ್ಕ ಏನಂತಾರ ಅದಕ್ಕ?
ಏ ಸಾಡಿ ಸಾಡಿ.
ಸಾಡಿ ಊಟ.
ಹಾಂ ಹಾಂ ಹಾಂ
ಈ ಊಟ ಅಂದ್ರೆ ಈ ಪೂರ ಊಟ ಅವನಲ್ಲಿ ಕಲ್ಲಾಲಿ. ಈ ಕಡೆ ಸೂಡು, ಈ ಕಡೆ ಸೂಡು.
ಹಾಂ
ಏ ಚೂಡು ಅನ್ನ ಈ ತೆಲುಗು ಭಾಷೆ ಸೂಡು, ಇಲ್ಲಾಂದ್ರೆ ಬೊಂಕ್ ಅನಿಸ್ತದ ನೋಡು.
ಹಾಂ ಹ್ಞೂ.
ಈಗ ನಿಮ್ ನೋಡಿ. ಏ ಏ ಈಗ ಶೆಡ್ಡಿ ಕರ್ಕೊಂಡು ಹೋಗಲ್ಲ, ಬಾಜು ಕತ್ ಬಂದ್ ಶೆಡ್ಡಿ ಅಡ್ಡ ಬಿದ್ರೆ ಶೆಡ್ಡ ಬರ್ತಾನ ಮತ್ತ. ದೀಪನ್ ಮ್ಯಾಗ ಒಂದ್ ಹಾಡಾಡ್ತಾನ.
ದೀಪನ ಮ್ಯಾಗ ಹಾಡ್ತಿ?
ಹಾ ಹಾ,
ದೀಪ ಬೇಡ, ಅಲ್ಲಿ ನಮ್ಮ ಶಿಲ್ಪನ ಮ್ಯಾಗ ಹಾಡ.
ಅವು ಶಿಲ್ಪ ಅತ್ತಿನ ಶಂಕರಲ್ಲ, ಮೈಲಾರಲ್ಲ, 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 ಶಂಕರಲ್ಲ ಕರ್ಕೊಂಡು ಬಂದಲ್ಲ ಶಿಲ್ಪಾಗ.
ಹಾ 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 ಹಾ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ,
ಆಹಾ.
ಹಳದಾಗ ತೊಳೆದ ಮುತ್ತಿನಂಗ, ಏ ಶಿಲ್ಪ ಬಿಲಾಲ್ ಗೋಟ ಹೇಳತಾನ ಮನಸೈತಿ ಕಿಬಾಲ.
ಏಯ್ ಲೇ ಮಗನ, ಪೂರ ಕರ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದೆ ನಮ್ಮ ಮಗನ. ಆ.
ರಾತ್ರಾಗ ಹೋ ರಾತ್ರ ಗಿಡಕ ಬಳ್ಳಿ ಹಬ್ಬಿದಂಗ ಪ್ರೀತಿ ಮಾಡೇನ, ನಿನ್ನ ಮ್ಯಾಗಿ ಇಟ್ಟುಕೊಂಡು ನಾ ಹೋಗ್ಯಾಳೇನ.
ಓಕೆ, ಧನ್ಯವಾದಗಳು ಮೈಲಾರಿ ಅವ್ರಿಗೆ, ಶಂಕರ್ ಅವ್ರಿಗೆ. ಬರ್ಲಿ ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ. ಚಪ್ಪಿ ಹುಡುಗರು ಹೆಂಗಂದ್ರೆ ಚಪ್ಪಾಳೆನ ಕೊಡುವರು ಒಟ್ಟ. ಓಕೆ, ಧನ್ಯವಾದಗಳನ್ನ ಹೇಳ್ತಾ ಬನ್ನಿ ಸ್ನೇಹಿತರೆ, ಕಾರ್ಯಕ್ರಮ ಮುಂದುವರಿಸೋಣ. ಹಾಗೆ ನಮ್ಮನ್ನೆಲ್ಲ ಇಲ್ಲಿ ಬರ್ಮಾಡಿಕೊಂಡಿರ್ತಕ್ಕಂಥ, ನಿಮ್ಮನ್ನೆಲ್ಲ ನೋಡುವಂತ ಸೌಭಾಗ್ಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ತರುಣ ಯುವಕ ಸಂಘ ಛಬ್ಬಿ ಅವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ. ನಿಮ್ಮನ್ನೆಲ್ಲ ನೋಡುವಂತ ಸೌಭಾಗ್ಯವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಕಮಿಟಿಯ ಸರ್ವ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಸಮಸ್ತ ಛಬ್ಬಿ ಗ್ರಾಮದ ಸಮಸ್ತ ಜನತೆಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇದುವರೆಗೂ ಹಾಡುಗಳನ್ನು ನೋಡಿದ್ರಿ, ಮಹಿಳೆಯರನ್ನು ನೋಡ್ರಿ, ಡ್ಯಾನ್ಸರ್ ಬಾಯಿನೂ ನೋಡ್ರಿ. ಇನ್ನೊಂದು 5 ನಿಮಿಷ ಮೈಲಾರಿ ಮಾತಾಡ್ದಂಗಪ್ಪ, ನಿನ್ನ ಇನ್ನ 3 ತಾಸು ಇರ್ತಗಪ್ಪ, ಸಮಾಧಾನ ಮಾಡ್ಕೋ. ಬಲೋ ಭಾರತ್ ಮಾತಾ ಕಿ. ಹೆಂಗ ಚಬ್ಬಿ ಹುಡುಗರು ಜೋರಾಗಿ ಬರ್ಬೇಕು. ಬಲೋ ಭಾರತ್ ಮಾತಾ ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ವೀರರಾಣಿ ಚೆನ್ನಮ್ಮ ಅವ್ರಿಗೆ, ಕಾಡುಗಳ ವೀರಪ್ಪನಿಗೆ, ಬೆಟ್ರ ಐಶ್ವರ್ಯ ರಾಯ್ ವಿಜಯಣ್ಣ ಅವ್ರಿಗೆ. ಬೇಡಗಪ್ರಿ, ನಾನು ಜೋಡಿ ಒಬ್ಬ ಬಂದನು, ಅವನು ಕರ್ಸಿ ಬಿಡ್ತಾನೆ, ನಾ ಒಬ್ಬ ಬೇಡಗಪ್ರಿ ಅಣ್ಣ. ಸೌಂಡ್ ಬಿಡ್ಬೇಕು ಅವಾಗ, ಸೌಂಡ್ ಬಿಟ್ರೆ ಅಟ್ಟ ಓಡಿ ಬರ್ತಾನಮ್ಮ, ಇಲ್ಲ ಬರಂಗಿಲ್ಲ ಮಗ ಅವ. ಫುಲ್ ಸೌಂಡ್ ಬಿಡ ಅವಾಗ, ಬಿಡ ಸೌಂಡ್ ಅಣ್ಣ. ಟ್ರ್ಯಾಕ್ ಬಿಡ, ಟ್ರ್ಯಾಕ್ ಬಿಡ. ಯಾಕೋ ತೆಗಿತಮ್ಮ, ಏನ್ ಮಾಡಕ್ ಬಂದಿಲ್ಲ? ಹಾ ಬರ್ತಾನಗಪ್ಪ.
ಸರ ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ ಫಸ್ಟ್ ಬಿಲ್ಡಪ್ ಅದು.
ಹಾ ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ? ಬಿಲ್ಡಪ್.
ಹಾ ಹೇಳ್ಬೇಕಾ?
ಏನ್ ನಿನ್ನ ಹೆಸರು? ಹಾ ಹೇಳ.
Googly sir, googly googly googly.
ಹಾ Googly ನೋಡಕ್ ಮಗ ಮುಂಗ್ಲಿ ಇದ್ದಂಗ ಅದಾನ.
ಹಾ
ಗೂಗ್ಲಿ ಅಂತ ಇದೆ ಅಂತ ಹೆಸರ್ಲಿ?
ನಮ್ಮ I lover return ಅದು.
ಹಾ ಯಾರ ನಿಮ್ಮ I lover?
ನಮ್ಮ I lover. ಹಾ ಶೇಂಗಾ ಹರಿತಾನ
ಹಾ ಹಾ, ಏನ್ ಕೆಲಸ ಮಾಡ್ತಿ? ಎಲ್ಲಿ?
ಹಿಂದ ಸುಡಗಾಡ್ದಾಗ.
ಐ ಸುಡಗಾಡದಾಗ ಯಾವಾರ ಶೇಂಗಾ ಬಿತ್ತಲ್ಲ ಮಗನ.
ಬೇಕಾದ್ರೆ ಬಾಲ ಶೆಡ್ಡಿಗೆ ತೋರಿಸ್ತಾನ.
ಅಲ್ಲ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ ಹೇಳ ಮಗನ.
ಬೇರೆ ಕೆಲಸ ರೀ, ಕುರಿ ಕಾಯ್ತಲ್ ಸರ್, ಕುರಿ.
ಹಾ ಕುರಿ?
ಹಾ ರೀ.
ಶಬಾಷ್. ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ ಬಿಳಿ ಕುರಿ
ಎಡ್ಡ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಎರಡದಾವ. ಹುಲ್ಲು, ಅದಕ್ಕೂ ಹುಲ್ಲು.
ಮತ್ ಕರಿ ಕುರಿಗೆ? ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ ಬಿಳಿ ಕುರಿ ಮನೆ ಮುಂದ, ಮನೆ ಮುಂದೆ ಗುಟ್ಟಕ್ಕ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ? ಮತ್ ಕರಿ ಕುರಿ ಲೇ ಮಗನ, ಅದನ್ನೆಲ್ಲ ಬಿಡು. ಬೆಳಿಗ್ಗೆ ಸಕ್ನ ಪೇಪರ್ ಓದೋದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತಿ.
ಓ ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವು?
ಹ್ಞೂ ಹೋಗಲ್ಲಿ ಕಿರಾಣಿ ಅಂಗಡಿಯಾಗ ಸಿಗ್ತಾವ, ತೊಗೊಂಬ್ರು ಹೋಗಿ.
ಕಮಿಟವ್ರ ಒಂದು 10 ರೂಪಾಯಿ ತೊಂಬರ್ಪ.
ಹ್ಞೂ ಮಗನ, ಜನರಲ್ ನಾಲೆಜ್ ಅಂದ್ರೆ ನಾವು ನೋಡಬೇಕು, ತಿಳ್ಕೋಬೇಕು, ಅಡ್ಡಾಡ್ಬೇಕು ಅಂದಾಗ ಗೊತ್ತಾಕತ್ತದ.
ಹಾ ಹೌದ್ರಾ?
ಹಾ ಏನಿಲ್ಲ, ಯಾಕಂದ್ರೆ ಚೆಬ್ಬಿ ಒಳಗ ನಮ್ಮ ತರುಣ ಯುವಕ ಸಂಘದವರ ಭಾಳ ಅದ್ದೂರಿ ಕಾರ್ಯಕ್ರಮ, ಅದು ಪ್ರಥಮವಾಗಿ ಕಾರ್ಯಕ್ರಮ ರಸಮಂಜರಿ ಇಟ್ಟಾರ.
ಹಾ
ಪೇಪರ್ದಾಗ ಕೊಟ್ಟಾರ, ಪೇಪರ್ದಾಗ ಏನೇನು ಕೊಟ್ಟಾರ ನೋಡುವಂತ ತಡಿ ಮಗನ, ಪೇಪರ್ ತಂದು ಓದ್ತಾನ.
ಅಯ್ಯ ಮಾಸ್ತರ್, ನೀನು ಪೇಪರ್ ತಂದಿ?
ಹಾಂ ತಗೋ ತಗೋ ಹಚ್ಗಳು.
ಕಟ್ಟಿಂಗ್ ಅಂಗಡಿ ಕಿರಾಣಿ ಅಂಗಡಿ ತಂದಿವ.
ಏಯ್ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲ್ಲ?
ನಮ್ ಕಡೆ ಮುಂಜಾನೆ ಕಟಿಂಗ್ ಅಂಗಡಿ ಸಿಗ್ತಾವ ಸರ.
ಹಾಂ, ಓದ್ತೀನಿ ತಡಿ.
ಫಸ್ಟ್ ನಾವು
ನಾ ಮೊದಲು ಓದ್ತೀನಿ, ಆಮೇಲೆ ನೀವು ಓದು.
ಇಲ್ಲಿ ನೋಡು, ಮೊದಲು ಗುರು ಆಮೇಲೆ ಶಿಷ್ಯ.
ಹಾಂ, ಉಲ್ಟಾ ಹುಟ್ಟಿ ಎಣ್ಣಿ, ಮೊದಲು ಗುರು ಆಮೇಲೆ ಶಿಷ್ಯ.
ಮತ್ತ ಇದೊಂದ್ಸಲ ಹಾಕೊಂಡ್ ಬಿಡು ಸರ್.
ಆ ಮಗನ, ನಾ ಓದ್ತೀನಿ ತಡಿ, ನಾ ಓದ್ತೀನಿ ಗಪ್ಪ.
ಫಸ್ಟ್ ನಾ
ಐ ಚಡ್ಡಿ ಹರ್ಕೊಂಡಿ ಮಗನ ಅದು.
ಗಟ್ಟಿ ಐತದು. ನೀ ಒಬ್ನ ತಂದೇನ?
ಹೌದು, ನೀನು ತಂದಿ.
ನಾನ ತಂದನಪ್ಪ.
ಎಲ್ಲೈತಿ?
ಎಲ್ಲೈತಿ?
ಹಾ, ಸೋದಾತ ಪಾಪ ಅವ್ರ ಇರಾಕ ಬಿಲ್ಡಿಂಗ್ ಮನಿ ಕೊಟ್ಟಾರ ನಮಗೆ, ಅವ್ರ ಮನ್ಯಾಗ ತುಳು ಮಾಡ್ಕೊಂಡ್ ಬಂದನ್ರಿ.
ಸರ 5 ರೂಪಾಯಿ ಕೊಡ್ತಂದನು.
ಹಾ ಅಲ್ಲ ಮಗನ, ಹೋಗ್ಲಿ ಬಿಡಪ್ಪ. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ,
ಇದೇನು? ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಏ ಹಿಂದಿಂದ ಓದು.
ನಾ ಮುಂದಿದ್ದವ ಕರ್ನಾಟಕ ನಾಪತ್ಯ.
ಇದೇನು? ಭಾರತ ದೇಶದಲ್ಲಿ. ಹಾ, ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕತ್ತ ಮಗನ?
ನಿನಗೆ ಗೊತ್ತಿಲ್ಲ, ಮೊನ್ನೆ ಹತ್ತನ್ಯಾಗ ಹೊಳಿ ಬಂದು ನೀರು ಬಂದು ಶಂಕರ್ಗಳು ಮನಿ ಮುನಿವತ್ತ
ಹಾ ಹಾ ಹಾ, ನೀನು ವಿಡಿಯೋ ಕಾಲಿಂಗ್ ಮಾಡಿದ್ದ ನಾವು?
ಬಿಟ್ಟಿದ್ದಪ್ಪ ವಾಟ್ಸಪ್ಗೆ.
ಹಾ ಹಾ, ಇದೇನು? ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಇದೇನು? ಅಮ್ಮನ ತೋಳಿನಲ್ಲಿ
ನಮ್ಮಣ್ಣ ಗಟಾರಿನಲ್ಲಿ.
ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನ ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದಾವ ಇಲ್ಲಿ ಪಾರಿವಾಳ ಅದಾವ? ಚುಡಾಯಿಸ್ರಿ ಚುಡಾಯಿಸ್ರಿ. ಇಲ್ಲದ್ರಲ್ಲ ಅಂತವ್ರು ಇಲ್ಲದ್ರಲ್ಲ ನೋಡ. ಚುಡಾಯಿಸ್ರಿ. ಏನೈತಿ ಜೀವನದಾಗ? ಚುಡಾಯಿಸ್ರಿ ಚುಡಾಯಿಸ್ರಿ. ಒಂದು ಚುಡಾಯಿಸ್ರಿ ಕಾಕ ನಿನಗೆ ಒಟ್ಟ ಈಗ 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 ಹಿಂಗಿದ್ರಬೇಕಾದ್ರೆ ಸಣ್ಣ ವಯಸ್ಸಿನಾಗ ಹೆಂಗಿರ್ಬೇಕು ನೀ? ಚುಡಾಯಿಸ್ ಕಾಕ, ನೀನು ಚುಡಾಯಿಸ. ಹಾ, ಬಡ್ಯಾಕ್ ಬಂದ್ರೆ ಹಿಂದೆ ಸಪೋರ್ಟ್ ಅದನ್ನ. ಅತ್ತಿ ಮೀರ್ ಬಡ್ಯಾಕ್ ಬಂದ್ರೆ ಕಾಲು ಬಡ್ಡೆ ಹಾಸಿ ಬರವನ.
ಅಂತ ಮಗನ ಅಲ್ಲಿ. ಇದೇನು? ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏಡ ಮಗನ, ಪೇಪರ್ ಓದಿ ಸಾಕು ಮಗನ. ನಾಲ್ಕು ಪ್ರಶ್ನೆ ಕೇಳ್ತನು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನಗ್ ಪ್ರಶ್ನೆ ಕ್ಯಾಕ್ಯಾ ಪುಸ್ತೆ ಪೂಚ್.
ಹಾ, ನಾ ಪೂಸ್ತು ನೀ ಗೀಚ್.
ಎಲ್ಲಿ ಗೀಚ್ಲೆ?
ಇಲ್ಲೇ ಚಬ್ಯಾಗ.
ಹಾ,
ಏನಿಲ್ಲ, ಸಿಂಪಲ್. ಗಾದೆ ಮಾತಂದ್ರೆ ಏನು?
ಗಾದೆ ಮಾತಂದ್ರೆ ಮತ್ತ ನಮ್ಮ ಪಾರಿವಾಳ ಬಂದವನು
ಹಾ, ನಾಲ್ಕು ಕೂತಾವ ನೋಡಿ ಹಿಂದದ. ಏ ಮೂರು ಅದಾವ, ನಾಲ್ಕು ಅದಾವ. ಹಾಂ, ಏ ಕುಂಡ್ರ ಕುಂಡ್ರ, ನೀನು ತಳ ಕುಂಡ್ರ ಅಲ್ಲೇ.
ಭಾರಿ ಅದಪ್ಪ.
ಹಾಂ, ಕುಂಡ್ರ ಕುಂಡ್ರ. ಓ ಕಲ್ಯಾಣಿ ಬೈಟ್
ನೀನು ಲಿಸ್ಟ್ನಾಗ ಅದಿ ಕುಂದ್ರು.
ಕುಂಡ್ರಿ ಅಲ್ಲಿ. ಹಾಂ ಹಾಂ, ಕುಂಡ್ರ ಕುಂಡ್ರ, ಆಮೇಲೆ ಹೋಗಕ್ಕೆ ಕುಂಡ್ರಿ.
ಶೆಡ್ಡಿಗೆ ಬಾ ಅಂತಂದ್ರಕ್ಕಿ.
ಹಾಂ ಹೇ ಹಾಂ ಹಾಂ, ಕುಂಡ್ರ ಕುಂಡ್ರೋಗ ಅಲ್ಲಿ ಹೋಗಿ. ಹಾಂ, ಆಕೆ ಏನು ಅಂದಿಲ್ಲ.
ಏನಂದ್ರಕ್ಕಿ?
ಹಾಂ ಹ್ಞೂ ಹಾಂ ಹಾಂ ಹಾಂ.
ಏನ್ ಲಗ ಲಗ ಅಂತ ಮಾಡಿ
ಏ ನಾಲ್ಕು ಅದಾವ, ನಾಲ್ಕು ಅದಾವ.
ಸರ್. ಒಂದು ತಗೊಂಡ್ರೆ ಒಂದು ಅಕ್ಕ ತಗೊಂಡ್ರೆ ತಂಗಿ ಪ್ರಿಯ ಅದ ನೋಡ್ರಿ. ನಿಮ್ ಊರ್ ಮಠ ಬಂದೂರಿ, ನಿಮ್ಮ ಏರಿಯಾ ತನ ಬಂದೂರಿ, ಇದ ಜಾತ್ರೆಗೆ ಬಂದೂರಿ.
ಹಾಂ ಹಾಂ ಹಾಂ,
ಮತ್ತೆ ಜಾತ್ರೆ ಆದ್ಮೇಲೆ ಹಾಳಾಳ್ ಮಾಡ್ಕೋಬೇಡ್ರಿ. ನಾನು ತಗೋಬೇಕಿತ್ತು, ನಾನು ಬುಕ್ ಮಾಡಬೇಕಿತ್ತು, ಬುಕ್ ಮಾಡ್ಲಿಲ್ಲ ಹಾಳಾಳ್ ಮಾಡ್ಕೋಬೇಡ್ರಿ. ಆದ್ರ ಅವ್ರು ಎಲ್ಲ ಬುಕ್ ಆಗ್ಯಾವ್ರಿ, ನೀವೇನು ಬಿಟ್ಟು ಬಿಡ್ರಿ ಅದು.
ಯಾವ ತಗೊಲಿ?
ನಿನಗೆ ಯಾವ್ದು ನಾಲ್ಕರಾಗ ಮನುಷ್ಯ ಬರ್ತೈತೆ ಅದನ್ನ ತಗೋ.
ಹೌದಾ?
ಹಾ.
ಮೈಲಾರಲ್ಲ ಅದಿಲ್ಲ, ಇದು ಬುಕ್ ಆಗಿಲ್ಲ ಇದು. ಈಗ ಮಾಡ್ಕೊತಲ್ಲ. ಊಟ ತಿರ ನಿಂದ ಎಬಸು.
ಏಯ್.
ಇದು ಬುರ್ಕ ಏನಂತಾರ ಅದಕ್ಕ?
ಏ ಸಾಡಿ ಸಾಡಿ.
ಸಾಡಿ ಊಟ.
ಹಾ ಹಾ ಹಾ.
ಈ ಊಟ ಅಂದ್ರೆ ಈ ಪೂರ ಊಟ ಅವನಲ್ಲಿ. ಕಲ್ಲಾಲಿ ಈ ಕಡೆ ಸೂಡು, ಈ ಕಡೆ ಸೂಡು.
ಹಾ.
ಏ ಚೂಡನು ಈ ತೆಲುಗು ಭಾಷೆ ಸೂಡು, ಇಲ್ಲಾಂದ್ರೆ ಬೊಂಕ್ ಅನಿಸ್ತದ ನೋಡು.
ಹಾ. ಹ್ಮ್.
ಈಗ ನಿಮ್ ನೋಡಿ. ಏ ಏ ಈಗ ಶೆಡ್ಡಿ ಕರ್ಕೊಂಡು ಹೋಗಲ್ಲ, ಬಾಜು ಕತ್ ಬಂದ್ ಶೆಡ್ಡಿ ಅಡ್ಡ ಬಿದ್ರೆ ಶೆಡ್ಡ ಬರ್ತಾನ ಮತ್ತ. ದೀಪನ್ ಮ್ಯಾಗ ಒಂದ್ ಹಾಡಾಡ್ತಾನ.
ದೀಪನ ಮ್ಯಾಗ ಹಾಡ್ತಿ?
ಹಾ ಹಾ.
ದೀಪ ಬೇಡ, ಅಲ್ಲಿ ನಮ್ಮ ಶಿಲ್ಪನ ಮ್ಯಾಗ ಹಾಡ.
ಅವು ಶಿಲ್ಪ ಅತ್ತಿನ ಶಂಕರಲ್ಲ, ಮೈಲಾರಲ್ಲ, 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 ಶಂಕರಲ್ಲ ಕರ್ಕೊಂಡು ಬಂದಲ್ಲ ಶಿಲ್ಪಾಗ.
ಹಾ. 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 ಹಾ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ,
ಆಹಾ.
ಹಳದಾಗ ತೊಳೆದ ಮುತ್ತಿನಂಗ, ಏ ಶಿಲ್ಪ ಬಿಲಾಲ್ ಗೋಟ ಹೇಳತಾನ ಮನಸೈತಿ ಕಿಬಾಲ.
ಏಯ್! ಲೇ ಮಗನ, ಪೂರ ಕರ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದೆ ನಮ್ಮ ಮಗನ. ಆ ಅದನ್ನೆಲ್ಲ ಬಿಡ ಮಗನ.
ಸರ
ಗಾದೆ ಮಾತಂದ್ರೆ ಏನ್ ಹೇಳ ಮಗನ?
ಏನ್ ಮಾಡೋದು ಸರ, ತಡದು ಬೀಸಿದ
ಹಾ. ಆ? ಅಲ್ಲ ಮಗನ, ಗಾದೆ ಮಾತಂದ್ರೆ ಏನ್ ಹೇಳ ಮಗನ?
ಸರ್. ಗಾದೆ ಮಾತಂದ್ರೆ
ಹಾ. ಮತ್ತೇನ್ ನೋಡ್ತೀಯ ಅಲ್ಲಿ ಹಿಂದ? ಬುಕ್ ಆಗೈತು. ಗಾದೆ ಹಾ, ಗಾದೆ ಮಾತಂದ್ರೆ ಏನ್ ಹೇಳ?
ಎಲ್ಲ ಬುಕ್ ಆಗ್ಯಾವ ಸರ್. ಗಾದೆ ಮಾತಂದ್ರ ಹೊಸ್ದಾಗಿ ಗಂಡ ಅಂತ ಮದ್ವೆಗಿರ್ತಾರ.
ಹಾ. ಮತ್ತೀಗ ಮದ್ವಿ ಸೀಸನ್ ಮಗನ, ಮದ್ವೆ ಆಗಿರ್ತಾರ ಹೊಸವಾಗಿ.
ನಿಂದಾಗಿತ್ತನ ಎಟ್ಟು ಗಾದಿ ಮುರ್ಬೇಕನ್ನತ್ತಿ.
ಯಾಕ ಮಾಡ್ಸಾಮಿದ್ದೇನ ಮಗನ? ಹಾ.
ಹೊಸ್ದಾಗಿ ಗಂಡ ಅಂತ ಮದ್ವೆಗಿರ್ತಾರ, ರೂಮ್ಲ ಹೋಗ್ಕಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೊತ ಹೋಗ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರ.
ಹಾ. ರೂಮ್ನ್ಯಾಗ ಹೋಗ್ಕಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ
ಗಾದಿ ಮ್ಯಾಗ ಕುಂತ
ಎಲ್ಲಿ ಶಟ್ ಬ್ಯಾನ್ ಬರ್ತೈತೆ ನಮ್ಮ ಮಗನ ನಿಂಗೆ?
ಹಂಗಲ್ಲದು ಪಿಲ್ ಹೇಳ್ಬೇಕದು.
ಓಹೋ ಹೋ.
ಗಾದಿ ಮ್ಯಾಗ ಕುಂತ,
ಗಾದಿ ಮ್ಯಾಗ ಕುಂತ ಬಹುಶಃ ಕುದುರೆ ಜಡ್ಡೆ ಇರ್ಬೇಕಲ್ಲ ಮಗ್ಗ ಅವಂಗ. ಏ ಮಗನ, ಮುಂದೆ ಹೇಳಲ್ಲ, ಗಾದಿ ಮ್ಯಾಗ ಕುಂತ ಮುಂದೆ.
ಗಾದಿ ಮ್ಯಾಗ ಕುಂತ, ಗಾದಿ ಗಜಿ ಗಾದಿ ಗಜಿ
ಹ್ಮ್. ಏಯ್, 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 ಏಯ್. ಏನು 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 ಏನು?
ಗಾದಿ ಮ್ಯಾಗ ಕುಂತ ಮಾತಾಡಕ ಗಾದೆ ಮಂತಾರ. ನೀ ಎಲ್ಲಿಗೆ ಹೋದೆ?
ಎಲ್ಲಿಲ್ಲಪ್ಪ, ಇಲ್ಲೇ ಚಪ್ಪೆ ಆಗದನ.
ಅಪಾರ್ಥ ತಿಳ್ಕೊಬೇಡ
ಹೋಲ್ ಬಿಡು ಮಗನ. ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತಾನು. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್. ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೂರು, ಮಂದಿ ಅನ್ನೂರು, ಹಂದಿ ತಂದಿ ಅನ್ನೂರು.
ಹಾ. ಹಾ. ಮತ್ ನೀವ್ ಹೋದ್ರ, ಮತ್ ನಾವ್ ಹೋದ್ರ ಮಗನ ಏನೋ ನಾಟಕ ಡೈಲಾಗ್ ಭಾರಿ ಹೇಳ್ತಿ ಅಂತಲ್ಲಿ.
ಬಾರಿ ಮಾಡ್ತಾನೆ ಸರ್.
ಹೌದಾ? ನಾವು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ.
ಹ್ಮ್, ಮಾಡ್ತಾನೆ ಸರ್.
ನಾಟಕದ ಹೆಸರು ಸತ್ಯವನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ.
ಏ ಮಗನ, ಶಿವರಾತ್ರಿ ಆತು, ಉಗಾದಿ ಆತು, ಬಸವ ಜಯಂತಿ ಆತು, ಮಗನ ಎಲ್ಲ ಮುಗಿದಾವ ಹಬ್ಬ.
ನವರಾತ್ರಿ.
ಇನ್ನ ಮುಂದೈತಿ.
ಕತ್ತಲ್ ರಾತ್ರಿ.
ಹಾಂ, ನೆನೆಸ್ಯಾಳ ಕತ್ತಲ್ ರಾತ್ರಿ. ಹಾಂ, ಏನಿಲ್ಲ, ನಾಟಕದ ಹೆಸರು ಸತ್ಯವನ ಸಾವಿತ್ರಿ.
ಹಾ, ಸತ್ತವನ ಶಿವರಾತ್ರಿ.
ನೀನ ಹ್ಞೂ ಆತ, ಆತ್ರ ನೀ ಹೆಣಪಾತ್ರ ಮಾಡ್ಬೇಕು.
ನೆನಪತ್ರ ಆಗುದಿಲ್ಲಪ್ಪ, ನಾ ಗಂಡಸದನ.
ಹ್ಞೂ. ಯಾಕ? ಏ, ಇವತ್ತೊಂದು ಹೆಣಪಾತ್ರ ಹಾಕ.
ಏ ಆಗೋದಿಲ್ಲಪ್ಪ.
ಅದ ಯಾಕ?
ಯಾಕಂದ್ರ ಈಗ ಆಕಿ ಹುಡುಗಿ ಪ್ರಪೋಸ್ ಮಾಡಿನು ನೆನಪಾತ್ರ ಆತ್ ನೋಡು.
ನೀ ಏನಾರ ಪಾತ್ರ ಚಂದ ಹಂಗೆ ಮಾಡಿದೆ ಅಂದ್ರೆ ಅದ ಶಿಲ್ಪಾನ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹಾ, ಹೌದಾ?
ಹಾ.
ಶಿಲ್ಪ ಒಬ್ಬ ಕೊಡಿಸ್ತ್ಯಾ?
ಹಾ.
ಅವ್ರ ರೌಂಡ್ ಮಾಡ್ತದ ನೋಡಿ ಈಗ.
ಹಾ. ಮಗಳ, ಏನಿಲ್ಲ, ನೀನ ಸತ್ಯವನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲ ಅದಾನ.
ಏ ಬಾರ, ಒಬ್ಬ ಹುಡುಗಿನ ಎಬ್ಬಿಸ್ಕೊ ಬಾರ ಅಲ್ಲಿ ಮ್ಯಾಗ ಕಳ್ಸು. ಏನು ಮಾಡಿದ್ರು ಬಾ, ಒಬ್ಬನ ಕಳ್ಸ. ಹಾ ಬರ, ಹಾ ಹತ್ತು ಬಾ, ಹತ್ತು ಹತ್ತು ಮ್ಯಾಗ ಹತ್ತು. ಹೋಯ್, ಇವನು ಒಬ್ಬನ ಯಾರನ್ನ ಕಳ್ಸು. ಹತ್ತು ಹತ್ತು. ಏ ಒಬ್ಬರ ಬರ್ಲಿ, ಇಬ್ರು ಬೇಡ, ಒಬ್ಬರು. ಏನೋ ನಿನ್ನ ಹೆಸ್ರು? ಮಲ್ಲಿಕಾರ್ಜುನ. ಇಲ್ಲಿ ಅಡ್ಡ ಮಾಡ್ಕೋ ಗಪೇ.
ಏ
ಏಯ್, ಹೆಂಗೆ ಚಿತ್ತ ಮಾಡ್ಕೊಳ್ಳಿ. ಹಾ ಹಾ, ಕೈಲಿ ಎದಿ ಮ್ಯಾಗ ಇಟ್ಕೋ, ಕಣ್ಣು ಮುಚ್ಚ. ಈ ನಾಟಕದಾಗ ಸತ್ತೀನಿ, ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಉದ್ದದಲ್ಲ ಇವ.
ಹಾ, ಹಂಗತ್ ಇಟ್ಕೊಲಿ, ತಿಳ್ಕೊ ತಿಳ್ಕೊ.
ಎಲ್ಲಿ ಇಟ್ಕೊಲಿ? ಈ ಮಾಸ್ತರ, ಈ ಮಾಸ್ತರ, ಈ ಮಾಸ್ತರ ಜಿಪ್ ಹಾಕೊಂಡಿಲ್ಲ ಅವ.
ಏನಾತ? ಏ ಮಲ್ಲಿಕಾರ್ಜುನ, ಜಿಪ್ ಹಾಕೊಳ್ಳಿ. ಟೀ ಶರ್ಟ್ ಕೆಳಗೆ ಜಗ್ಗ, ಟೀ ಶರ್ಟ್
ಹಾ, ಟಿ ಶರ್ಟ್ ಕೆಳಗೆ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಗಪ್ಲಿ, ಅಪರೂಪಕ್ಕೆ ಹೆಣ ಸಿಕ್ಕೈತಿ, ನಗಬೇಡಲ್ಲಿ ನೀ ಸತ್ತಿದ್ರಾಗ. ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ ಮಗನ.
ಕೇಳ್ತಾನ.
ಹಸ್ಲತ್ರೋ ಬಿಸ್ಲತ್ರ.
ಇಲ್ಲಿ ಹತ್ರ, ಇಲ್ಲಿ ಹತ್ರ.
ಏ ಗಂಡ ಸತ್ತನ ಕಣ್ಣಾಗ ನೀರು ಬರಾಕತ್ತಾವ ಇಲ್ಲೋ? ಗಂಡ ಸತ್ತನ ಹೆಂಗ್ ಅಳ್ತಿ ಫೀಲ್ ಕೊಡು ನೋಡು, ತೋರ್ಸು. ಗಂಡ ಸತ್ತನ ಹೆಂಗ್ ಅಳ್ಬೇಕು ಅನ್ನೋದು ಫೀಲ್ ಕೊಡು. ಇದೇನಾ?
ಓಡ್ನಿ ಅದು ಕಲ್ಯಾಣಿಂದು.
ಯಾರ್ದ? ಇದೇನಾ?
ಕಣ್ಣೀರು, ದುಃಖ, ಅಳು ಬರ್ಬೇಕಲ್ಲ.
ಓ ದುಃಖ. ಹಾ ಹಾ, ಹೌದನ? ಫೀಲ್ ಕೊಡು, ಫೀಲ್, ಒಂದೇ ಫೀಲ್ ಕೊಡು.
ಒಂದೇ ಪಿಲ್ ಕೊಡ್ಲ?
ಹಾ, ಅಟ್ ಬೇಡಲಿ ಅಪ್ಪ, ಇಟ್ಟ ಸಾಕು. ಹಾ ಸಾಕು ಸಾಕು. ಗಂಡ ಸತ್ತನ ಹೊಳ್ ನೋಡು ಹೆಂಗ್ ಅಳತಿ. ಏನ ಮೈಯಾಗ ಎಲ್ಲೋ ತುಂಬಾಕತ್ತಳನ, ಗುಡ್ಡದ ಎಲ್ಲೋ ಬರಾಕತ್ತಳು. ಹಾ, ಸೊಂಡಿ ನೋಡು, ಸೊಂಡಿ ಚಿಕ್ಕ ಪಡಸಲಿಗೆ ಪೂಲ್ ಆಗ್ಯಾವ. ಹಾ,
ದೀಪ! ನನ್ ಗಂಡ ಹೋದ.
ಏಯ್ ಸೊದ್ದ ಆತ, ನಾ ಮಯಕ ಮುಟ್ಟಂಗಿಲ್ಲ ಅವ್ರ ಹುಡುಗಿಯರೇನು. ಏಯ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಆ ಆವಾಜ್ ಮುಂದೆ ಬರತ್ತೇವ ಹಿಂದೆ ಬಿಡತ್ತೀವ?
ಅಯ್ಯ ಲಲಗಂಡವಾದ ಶಂಕರ ಲಲಗಂಡವಾದ ಲಲಗಂಡವಾದ ಮೈಲಾರ ಲಲಗಂಡವಾದ ಮೈಲಾರ.
ಚಲೋ ಆತಲ್ಲ, ಅನುಕೂಲ ಆತ.
ಏನ್ ಹೇಳಿದ್ರ ಅರ್ಥ?
ಇದು ಅರ್ಥ ಗೊತ್ತಿಲ್ಲ.
ಹಾ, ಏನ್ ಹೇಳ ನೋಡು.
ನಿನ್ನ ಗಂಡ ಹೋದ್ರೆ ಏನಾತ?
ಹಾ.
ಏ ನಿನ್ ಗಂಡ ಹಾನಿಲ್ಲ, ಹೊಲ್ದಾಗ ಅಡ್ಡಾಡಕ್ ಅನುಕೂಲ ಆತಾಳ ಊರ್ ಹೊಳಗ.
ನೀನು ಬಾವು ಕಲ್ಸವ ಅಂದಾಗತ್ತ. ಏಸ್ ಬಂದಿಲ್ಲ ನನಗೆ ಬಾವು ಕಲ್ಸವ್ರು. ಏ ದೀಪ ನನ್ನ ಗಂಡ ಹೋದ, ಏ ಶಿಲ್ಪ ನನ್ನ ಗಂಡ.
ಎಲ್ಲಿದಾನ ಬಾ ಗಂಡ?
ಇಲ್ಲದಲ್ಲ.
ಹಾ. ಮಲ್ಲಿಕಾರ್ಜುನ್, ಮಲ್ಲಿಕಾರ್ಜುನ್ ಏನಾರ ನೋಡಿ ಅಂಜ್ ಗಿಂಜಿ.
ನೀನು ನೋಡಂಜ ಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದು ಹಾಕತ್, ನನಗೊಂದು ಹಾಕತ್. ಸುಮ್ಕುಂದ್ರು, ಚುಪ್ಪ ಗಪ್ಪ. ಏ ಬಾಳ್ ನೋಡಿ ಅಂಜತ್ತನಪ್ಪ, ಚಡ್ಡಿ ಕೆಳಗ್ ಜಗ್ತನ್ ತಡಿ. ಎಲ್ಲಿರು? ಅಯ್ಯಯ್ಯೋ ಮಲ್ಲಿಕಾರ್ಜುನ, ಜಾತ್ರೆ ಮಾಡಂತ ವಾದಲ್ಲ ನನ್ನ ಮಲ್ಲಿಕಾರ್ಜುನ. ಇಟ್ಟು ಸಣ್ಣ ವಯಸ್ಸಿನಾಗ ಕರ್ಕೊಂಡು ಬಿಟ್ಟಲ್ಲೋ ನನ್ನ ದೇವ್ರ.
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ.
ನಿಮ್ಗೆ ಯಾರು ಹೇಳಾರದು?
ಮೈಲಾರಿ.
ಬರಬರ ಹೇಳಲ್ಲ, ಬರಬರ ಹೇಳಲ್ಲ.
ಹಾ, ಬರೋಬ್ಬರ ಹೇಳನು. ಹಾ.
ಆದ್ರೂ ಒಂದ್ ಚಟ ಸುಮಾರು ಐತಿ.
ಏನ?
ಮತ್ತೊಬ್ಬರು ಮನೆ ಹನಿಕೆ ಹಾಕೊಂಡು ನೋಡ್ತಲ್ಲ, ಅದೊಂದ್ ಚಟ ಸುಮಾರು ಐತಿ.
ಹಾ ಹಾ ಹಾ. ಹೌದಲ್ಲ?
ಆದ್ರೂ ಭಾಳ ನೋಡ್ಬೇಡತ್ತ, ಕಣ್ಣು ಹೋಕ್ಕ ನೋಡು, ಎಳಿ ಕಣ್ಣ.
ಹಾ ಹಾ. ಹೋ ಹೋ ಹೋ. ಹಾ ಹಾ.
ಇದೊಂದ್ ಸರ್ ನನ್ನ ಗಂಡ ದಿನ ಬಾಳೆ ಅಂತ ತಿಳಿಸ್ತಿದ್ದ.
ಹಾ.
ಆದ್ರೆ ಒಂದ್ ಕೆಲಸ ಮಿಸ್ಟೇಕ್ ಮಾಡ್ತಿದ್ದ.
ಏನ?
ಸ್ಟೇಟ್ ಬಿಡ್ತಿದ್ದ, ಒಂಕಲ್ ತರ್ತಿದ್ದ.
ಏಯ್, ಏನವ?
ಬಾಳೆಹಣ್ಣು.
ಹ್ಞೂ ಹ್ಞೂ.
ಸ್ಟೇಟ್ ಬಿಡ್ತಿದ್ದ, ಒಂಕಲ್ ತರ್ತಿದ್ದ.
ಹ್ಞೂ.
ಇಲ್ಲ ನನ್ನ ಬಾಳೆಹಣ್ಣು ತಿನ್ಸವ್ರ ಯಾರ? ಕಾಕ ನೋಡು, ಕೈ ಹಬ್ಸಕೈತ್ ನೋಡು.
ಬಿಡ ಪಾಪ ಅವನು ಅಲ್ಲೇ ಮಲಗಿಸಿ. ಹೇಳ ಮಲ್ಲಿಕಾರ್ಜುನ್ಗೆ, ಮಲ್ಲಿಕಾರ್ಜುನ್ ಒಂದ್ಸರಿ ಜೋರಾದ ಚಪ್ಪಾಳೆ ಕೊಡ್ರಪ್ಪ. Thank you. ಹಾ, ಭಾರಿ ಮಾಡ್ತಿ. ಫೋನ್ ಬತ್ ನೋಡಿ, ಫೋನ್ ತೆಗಿ ಮಗನ. ಫೋನ್ ತರಬೇಡ ಅಂದ್ರೆ ಫೋನ್ ತಂದೆ ಆ ಮಗನ. ರಿಸೀವ್ ಮಾಡು.
ಮನೆ ಪುನ್.
ಹಾಂ, ರಿಸೀವ್ ಮಾಡು. ಏಯ್ ಬೂಟ್ ಯಾಕೆ ಬಿಚ್ಚಾತಿ?
ಬೂಟನು.
ಹ್ಞೂ. ಅಯ್, ಚಪ್ಪಲಿ ಯಾಕೆ ಬಿಡಾತಿಲೆ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡ್ರೆ ಋಷಿ ಹಾಕಿದ್ದು.
ಹಾಂ. ಹಾಂ.
ನಮ್ಮ ಕಾಲದಾಗ ಹಂಗಲ್ಪ.
ಹಾಂ.
ಎರಡು ಕಾಲ್ ಮರ ಬಿಡದಾಗ ಋಷಿ ಹಾಕೋ.
ಮಾತಾಡ ಮಾತಾಡ, ಯಾರು ಹೆಚ್ಚಾರ ನೋಡು.
ನಮ್ಮ ಮನೆ ಫೋನ್ ಬಂದ.
ಹ್ಞೂ, ಮಾತಾಡ, ಏನು ಮಾತಾಡ್ತಿ?
Hello mummy.
ಹಾಂ.
Hello daddy.
ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಆತ ಮಗನ. ಹಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರ್ ಇಲ್ಲಿ ಮುಂದೋಗ. Hello mummy. What?
ಹಾ.
I can't believe this.
Hmm.
ಟೀಕೈ वहाँ जर्मन बुट्टी में काट रख, जर्मन बुट्टी में काट रखो, डब मार, डब मारने जाको तुझे डब पड़ेंगे भी तुझे कौन उठाने के लिए अम्मा शबी ग्राम का ऐसा में रखो.
ಅಯ್ಯ ಮತ್ತೆ ಯಾಕೆ ಬಿಡಾಕೈತಿಲೇ?
ಸರ್ ಕಟ್ಟು ನೀ ಮೈ ಮಾಡ್ತಾವ ಕಟ್ಟು ಕಟ್ಟು ಮಾಡಿ ತಲೆ ಮತ್ತೆ ತಟ್ಟ ಹಾಕೊಂಡು ಹೋಗೋದಕ್ಕತ್ತೆ ಸರ.
ಓ ಹಾಂ ಹಾಂ ಹಾಂ, ಹೌದನ? ಹಾಂ, ಸಿಹಿ ಸುದ್ದಿ ಏನು ಅಂತ ಸಿಹಿ ಸುದ್ದಿ?
ಹಾ ರೀ.
ನಿಮ್ಮವ್ವ ಫೋನ್ಯಾಗ ಹೇಳಿದ್ದ ಏನು ಸಿಹಿ ಸುದ್ದಿ? ಹಾಂ, ಅಲ್ಲ ಅಲ್ಲ, ಏನು ಸಿಹಿ ಸುದ್ದಿ? ಹಾಂ ಹಾಂ, ಏನು ಸಿಹಿ ಸುದ್ದಿ?
ಕೈ ತಾ
ಹಾಂ ಹಾಂ, ಇರ್ಲಿ ಇರ್ಲಿ, ಏನು ಸಿಹಿ ಸುದ್ದಿ ಹೇಳ. ಏನು? ಏ ಏನು ಮಾಡತ್ತಿ ಅಮ್ಮಗಣ?
ಸುದ್ದಿ ಶಿಲ್ಪ ಸುದ್ದಿ
ಏ ಏ ಏನು ಮಾಡತ್ತಿ?
ಸುದ್ದಿ ಶಿಲ್ಪ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಏ ಒಂದು ನಿಮಿಷ, ಒಂದು ನಿಮಿಷ. ಅವಿ ದಯವಿಟ್ಟು ಕಣ್ಣು ಮುಚ್ಕೋ, ಒಳಗೆ ಚಡ್ಡಿ ಹಾಕಿಲ್ಲ ಅವ.
ಸರ್ ಸಿಹಿ ಸುದ್ದಿ ಕಿವ ಹೇಳ್ತಾನೆ ತಡಿ, ಕಿವಾಗ ಬಗ್ಗೆ ಕೇಳ್ಕೊಂಡ್ರ
ಏನು ಅಂತ ಸಿಹಿ ಸುದ್ದಿ? ಹೋ ಮಗನ. ಹಾಂ ಹೇಳ ಹೇಳ. ಹಾಂ ಹಾಂ ಹೇಳಪ್ಪ. ಹಾಂ, ಏನು ಅಲ್ಲಿ ಉಪ್ಪಿಟ್ಟು ತಿನ್ನಿಸಿದ್ದೇನೆ ಹೊರಗೆ ಹಾಕವನ ಮಗನ? ಹಾಂ,
ಉಪ್ಪಿಟ್ಟನು ವಯ ಒನ್ನಿ ಹಂಗ
ಏನು ಹೇಳ ಮಗನ ಸಿಹಿ ಸುದ್ದಿ?
ಗಟ್ಟೈತಿ.
ಹಾಂ, ಏನು ಕುಸ್ತಿ? ಐ ಕುಸ್ತಿ ಆಡವನ ಮಗನ?
ಇವತ್ತು ನಮ್ಮನೆ ಕೋಳಿ ತತ್ತಿ ಆಕೈತಿ.
ಕೋಳಿ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ.
ಹ್ಞೂ ಸರ್.
ಎಂಥ ಫ್ಯಾಮ್ಲಿ ನಿಮ್ಮದು?
ತತ್ತಿ ಪಿಡಿ ತತ್ತಿ ಹಿಡು ಫ್ಯಾಮ್ಲಿ.
ಹಾಂ, ಹೋಲ್ ಬಿಡಪ್ಪ, ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನು ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬರ್ತಾರ, ನಮಗೂ ಖುಷಿ.
ಹಾಂ, ಏನ?
ಮಾಸ್ತರ್ ನಮ್ಮ ಮನೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನ್ರ ಸ್ಪೆಷಲ್ ಮಾಡಿಸ್ಬೇಕು.
ಹಾಂ, ಸ್ಪೆಷಲ್ ಮಾಡಿಸ್ತ. ಹಾಂ, ಏನು ಮಾಡಿಸ್ಬೇಕು ಹೇಳ.
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತು ವಡಾ, ಬಗಲ್ ವಡಾ.
ಹಾಂ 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 ಹಾಂ. ಲೇ ಮಗನ, ತೂ ತೋಡ ಕೇಳಿ, ಇದ್ಯಾವ್ದು ಲೇ ಬಗಲೋಡ?
ಬಗಲ್ ವಡಾ ಗೊತ್ತಿಲ್ಲ?
ಹಾಂ ಹಾಂ,
ರೀಲ್ಸ್ ಒಳಗೆ ಇಟ್ಟ ಕೈದ ವಿಡಿಯೋ ಮಾಡ್ತಾನೆ ಗೊತ್ತಿತ್ತಾನ?
ಹೌದು.
ಹಿಂಗ ಬಡಿತಾನೆ, ಹಿಂಗ ಹಾಕ್ತಾನೆ, ಬಡಿತೈತಿ ಹಾಕತೈತಿ, ಬಡಿತೈತಿ ಹಾಕತೈತಿ.
ಏ ಅಪ್ಪ, ನೀನ ಸ್ಪೆಷಲ್ ಮಾಡ್ಕೊಂತೀನಿ ಅದನ್ನ.
ಬೇಕಾದ್ರೆ ನೀ ತಿಂದು ನೋಡು.
ಏ ಬೇಡಪ್ಪ.
ಸರ್ ಇನ್ನೊಂದು ಪ್ರಶ್ನೆ, ನಾ ಮಾಡ್ದ ನೀವು ಮಾಡಿ ತೋರ್ಸು.
ಏನ ನೀ ಮಾಡಿದೆ ನಾ ಮಾಡ್ಬೇಕಾ?
ಹಾ ರೀ.
ಏನು ಮಾಡ್ಬೇಕು ಹೇಳ.
ನಿಮ್ದು ಹಿಗ್ಗಿಸ್ರಿ ಕಾಲು.
ಏನ? ಹಾಂ ಹೇಳಪ್ಪ.
ಸರ ನೀವು ದೊಡ್ಡವ್ರು, ತಿಳಿದವ್ರು, ನಾವೇನೋ ತಪ್ಪು ಮಾಡ್ರ ಬುದ್ಧಿ ಮಾತಾಡೋರು, ನಾಚಿಕೆ ಬಿಟ್ಟವ್ರ.
ಹೌದು ಹೌದು ಹೌದು. ಹಾಂ ಮಗನ, ಏನು ಮಾಡ್ಬೇಕು ಹೇಳ.
ಬರ್ರಿ ಸರ್.
ಎಲ್ಲಿ ನೀನು ಒಣಕಿ ಒಬ್ಬನು ಕಿಂಡಿ ಅಂತ ಬರ್ಲೇನ ಅಲ್ಲಿ?
ಇಲ್ಲಿ 14 ಕಮಾನ್ ತೋರಿಸ್ತೀನಿ, 14 ಕಮಾನ.
ಬೇಡಲ್ಲ ಬಾ ಇಲ್ಲಿ ಶಿಲ್ಪ, ಒಂದು ಏನೋ ಪ್ರಶ್ನೆ ಕೇಳ್ತಾನ ಅಂತಿದ್ದಿಲ್ಲ, ಬಾ ಬಾ ಬಾ, ನಾ ಹೇಳ್ಕೊಡ್ತೀನಿ ಬಲ್ಲಿ. ಆಗಲೇ ಏನೋ ಪ್ರಶ್ನೆ ಕೇಳ್ತಾನ ಅಂತಳು, ಆ ಪ್ರಶ್ನೆಗೆ ಉತ್ತರ ಕೊಡು ಮಗನ. ಬಾ.
ಅಕ್ಕೆ ಬಾ ಬಾ ತಿಳಕಿಗೆ
ಹಾಂ ಶಿಲ್ಪ ಕೇಳ್ತಾನಂದ.
ಟ್ರೈನ್ ಬರೋಬೇಕಾರ ಆ ಕಡೆ ಈ ಕಡೆ ಗೇಟ್ ಯಾಕೆ ಹಾಕಿರ್ತಾರ?
ತಡಿ, ಅರ್ಜೆಂಟ್ ಐತೆ ನಿನಗೂ. ಅರ್ಜೆಂಟ್ ಇದ್ರ ಕಮಿಟಾರ್ ಎಲ್ಲದಾರು? ಎಲ್ಲದಾರ ಕಮಿಟಾರ?
ಇಲ್ಲೇ ಅದಾರ.
ಒಂದು 10 ರೂಪಾಯಿ ಗುಳಿಗೆ ತೊಗೊಂಬರ್ರಪ್ಪ.
ಯಾವ ಗುಳಿಗೋ?
ಹಳದಿ ಗುಳಿಗೆ, ಹಳದಿ ಗುಳಿಗೆ ಅರ್ಜೆಂಟ್ ಐತಿ ನೋಡಕ್.
ಬಾಲಿ ಶಿಲ್ಪ, ಮುಂದೆ ಬಾ, ಅಂಜಬೇಡ ಬಾ.
ಮುಂದೆ ಬಾತಳ.
ನಾ ಅದನ್ನು ಏನದ?
ಅಕ್ಕಿದ ಗಟ್ಟಿ ಐತಿಲ್ಲ ಮನಸ್ಸು.
ಏ ಗಟ್ಟಿ ಐತಿ. ಹಾಂ ಹಾಂ,
ಶಂಕರಣ್ಣ ಈ ಕಡೆ ಸೂಡು, ಈ ಕಡೆ ಸೂಡು, ಚೂಡು.
ಸೂಡಲ್ಲ, ಚೂಡು ಚೂಡು. ಹಾಂ ಹಾಂ
ಮುಂದೆ ಬಾ, ಮೂಗು ಮುಚ್ಕೋಬೇಡ.
ಹಾಂ.
ಮೂಗು ನೋಡು, ಮೂಗು ಪಡಸಲಿ ಪೂಲ್ ಆಗೈತಿ.
ಲೇ ಮಗನ, ಆಕಿ ಪ್ರಶ್ನೆ ಕೇಳ್ತಾಳೋ ಕರೆಕ್ಟಾಗಿ ಉತ್ತರ ಕೊಡು. ಆ ಮಗನ, ನಿಂದಲೇ ಸುದ್ದು ಐತಿ ಆ ಮಗನ ಮೂಗ.
ಒಂದ್ ಸರಿ
ಹಾಂ
ಲಲಿತ
ಹಾಂ,
ಬೇಡ, ಹೆಂಗ್ ನಿಂದಿರ್ಬೇಕು? ಬೇಡದು.
ಹಲ್ಲು ನೋಡು ಹಲ್ಲು.
ಟ್ರೈನ್ ಬರುವಾಗ
ತಡಿ, ಈ ಎಲ್ಲಿ ದುಡ್ಕೊಂಡ್ ಬಂದ್ರು ಬೈಕಿಲ್ಲ ತಡ್ದರ್ ತಡಿ. ನೋಡ್ ನಗತಾಳ ನೋಡಿ, ಹಲ್ಲು ನೋಡು ಹಲ್ಲು, ಪೈಕನ್ ಕಲ್ಲಾಗ್ಯಾವ.
ಹಾಂ ಹಾಂ ಹೇಳ. ನಿನ್ನೂರ ಏನು ಸುದ್ದದ ಮಗನ? ಹಾಂ
ನಿಲ್ಲು ನೋಡು ಹಲ್ಲು ಕುರ್ಲಿ ಕಲ್ಲಾಗ್ಯಾವ.
ಅಲ್ಲ ಮಗಲ.
ಹಾ ಮಾತಾಡತ್ತೇಳ ಈಗ.
ಹಾಂ ಹಾಂ ಹೇಳ. ಟ್ರೈನ್
ಟ್ರೈನ್ ಬರುವಾಗ ಆ ಕಡೆ ಈ ಕಡೆ ಗೇಟ್ ಯಾಕೆ ಹಾಕಿರ್ತಾರೆ?
ಓ
ಕೊಡ ಮಗನ, ಪರ್ಸ್ನಾಗ ಉತ್ತರ ಕೊಡ.
ಇಟ್ಟೋತನ ಮಾಸ್ತರ್ನ ತಲ್ಯಾಗ ನನ್ನ ಹುಳ ಬಿಡತ್ತಳು, ನಾನು ನಿನ್ನ ಹುಳ ಬಿಡತ್ತೀನಿ, ಈಗ ನನ್ನ ತಲ್ಯಾಗ ಹುಳ ಬಿಡಾಕತ್ತಾಳು. ಹಾ ಈ ಕಡೆ ಸೂಡು. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರ ನಿಂದ ಪ್ರಶ್ನೆ. I am big fan Mia Khalifa, ನೀ ಸೈಡ್ ಸರಿಪ
ಆ ಮಗನ ಹೇಳ.
ಮುಂದ ಬಾ, ಅಭಿ ಪಿಕ್ಚರ್ ಬಾಕಿ ಹೈ. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರ ನಿಂದ ಪ್ರಶ್ನೆ,
ಹೌದು
ಹೌದು
ಹೌದಿಲ್ಲ?
ಹೌದು.
ಹೌದೌದು.
ಪುಸ್ತಕದ ಒಳಗೆ ಹೋತಂದ್ರ ಅವನ್ ಏನ್ ಮಾಡಕ್ಕೆ?
ಹೈ ಹೇಯ್ ಹೇಯ್ ಎಲ್ಲಿ ಯಾವ ಮಗನ?
ಅದ್ರ ಊರಾಗ ಹೊಲ್ದಾಗ ಬಂದ್ರೆ ಏನ್ ಮಾಡವ್ರು?
ಓಹೋ
ಹೆಣ್ಮಕ್ಳು ಅಡ್ಗಿ ಕೊಲಾಗಿರೋರು, ಸಾವಿರಾರು ನಮ್ಮ ಅಲ್ತಬ್ರ ಸಾವಿರ.
ಹ್ಞೂ ಓಹೋ
ಪುಸ್ತಕದ ಒಳಗೆ ಹೋತಂದ್ರ ಬಂದಳು ಪೈಕಿ. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರಂತ. ಹಲ್ಲು ಕಿಸಿ ಬೇಡ, ಹಲ್ಲು ತೆಗೆದು ಹಲ್ಲು ಪುಡಿ ಮಾಡ್ತಾರ ಮತ್ತ.
ಓಲೆ, ನೀ ಏನೋ ಪ್ರಶ್ನೆ ಕೇಳ್ತೀನಿ ಅಂತ ಆಕೆ ಪರವಾಗಿ ನಾ ಅದನ್ನ ಮಗನ ಕೇಳ. ಏನು ಪ್ರಶ್ನೆ ಕೇಳ್ತೀನಿ ನಾ ಉತ್ತರ ಕೊಡ್ತೀನಿ ಕೇಳ.
ಆಕಿನ ಪರವಾಗಿಲ್ಲ ಅದೇ ನಿನಗೇನ್ ಹಾಕಳಕ್ಕೆ
ಹಾ ನಮ್ಮ ಅವನ ಮಗಳ
ಅವು ಎಲ್ಲ ಹಾಕಲ್ಲ ಅವ
ಯಾರ? ಅವನ ತಮ್ಮ. ಹಾಂ ಹಾಂ ಕೇಳ.
ಬಾರಿ ಚಲೋ ಕೊಡ್ರಿ ಹೇಳಿ ನೀವು ಮುಂದೆ. ನಾನ್ ಪ್ರಶ್ನೆ ಕೇಳ.
ಹಾಂ ಕೇಳ ಕೇಳ.
ಹೊಟ್ಟಿ ಮೇಲೆ ಹೊಟ್ಟಿ ತೂತು ಒಂದ್ ಕೂಟ.
ಹೈ ಏನ ಮಗಳ, ಏನದ ಪ್ರಶ್ನೆ ಕೇಳೋದು ಮಗಳ?
ಬಾಯಿನ ಮುಚ್ಚಿದ್ ನೋಡು, ಬಾಯಿನ ಮುಚ್ಚಿಸ್ ನೋಡ, ಬರೀ ಒಂದ ಪ್ರಶ್ನೆಗೆ.
ಏನದ?
ಹೊಟ್ಟಿ ಮೇಲೆ ಹೊಟ್ಟಿ ತೂತು ಒಂದು ಕೂಟ ಗೊತ್ತಿಲ್ಲ?
ಇಲ್ಲ.
ಬಿಸುಕಲ್ಲು ಕೆಳಗ ಮೇಲೆ ಇರ್ತಿತ್ತಿಲ್ಲ, ಅದ್ರಾಗ ತೂತು ಇರ್ತಿತ್ತಿಲ್ಲ, ಅದ್ರಾಗ ಯಾರ್ದು
ಬರೋಬ್ಬರಿ. ಹೌದು. ಗೂಟ ಶಂಕರಂದ. ಎಲ್ಲಿ ಬಿಡ ಮಗನ, ನಾಳೆ 10 ಗಂಟೆಗೆ ಸಾಲಿ ಬಾ ಮಗನ. ಹಾಂ ಇರಲಿ.
ಬರುದಿಲ್ಲಪ್ಪ ಸರ.
ಹಾಂ ಏನು?
ಇನ್ನೊಂದು ಪ್ರಶ್ನೆ, ನೀ ಸೋತ್ರ 100 ರೂಪಾಯಿ, ನಾ ಗೆದ್ರೆ 200 ರೂಪಾಯಿ.
ಹಾಂ ನಿನಗ್ಯಾಕೆ 200, ನನಗ್ಯಾಕೆ 100?
ಶಬ್ಬಿ ಗ್ರಾಮಕ್ಕೆ ಬಂದ್ರಪ್ಪ ಜಾತ್ರೆ ಮಾಡಕ ರೊಕ್ಕ ತೋರ್ಸ,
ಕೇಳ ಪ್ರಶ್ನೆ ಕೇಳು. ನೆಕ್ಸ್ಟ್ ಮಹಿಳೆಯರನ್ನ ಹಾಡ ಬಿಡ್ಬೇಕಾಗೈತಿ, ಕೇಳ ಪಟ್ನ.
ಪಟ್ಟಣ ತೋರ್ಸ, ರೊಕ್ಕ ತೋರ್ಸ ಮೇಲೆದಾವ.
ಏ ಕೊಡ್ತೀನಿ ಕೇಳ ಮಗನ. ಇಲ್ಲ ಯಾಕೆ ಕೇಳ.
ಹಾ ಈಗ ಇದು ದೇಕು ದೇಕು
ಹ್ಞೂ ಏನ? ಹಾಂ ಹಾಂ ದೇಖ್ತಾಳ ತಗೋ. ಹಾಂ ಹಾಂ 100 ರೂಪಾಯಿ, 200 ರೂಪಾಯಿ.
ನೋಡು, ನೀ ಸೋತ್ರಷ್ಟು ನಾ ಗೆದ್ರ. ಈಗ ನೋಡಿ ಶಂಕರಣ್ಣ, ನಿನಗೂ ಬೋಂಕ್ ಅನಿಸ್ತು ನೋಡು.
ಹಾಂ
ಹಾರುವಾಗ 4 ಕಾಲು, ಓಡುವಾಗ 3 ಕಾಲು, ನಡೆಯುವಾಗ 2 ಕಾಲು, ಕುಂದ್ರುವಾಗ 1 ಕಾಲು.
ಹಾಂ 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 ಅಲ್ಲ ಮಗನ, ತಲೆ ಹುಳ ಬಿಟ್ಟು ನಾ ಸೋತೀನಿ, ನೀನೇ ಹೇಳ.
ಇದು ಯಾವ ಪಕ್ಷಿ ಹೇಳ್ರಿ?
ಲೇ ಗಿಡ್ಡ ಬಾಲೆ ಮಗನ.
ಲೇ ಉದ್ದ ಮಗನ ಅನ್ಬಾರ ಮಾಸ್ತರ, ಮಗನ ಅಂದಿ ಇಲ್ಲಿಂದ ಇಲ್ಲಿಂದ ಇಲ್ಲಿ ಮಟ್ಟ ಉರಿತೈತ್ ಮತ್ತ ಮತ್ತು ಮಗನ ಅಂತಲ್ಲೋ ನಾ ನಿನಗೆ ಹುಟ್ಟಿನ.
ಯಾಕ ಎಲ್ಲ ಬರ ಮಗನ. ಅದ ಯಾಕ? ಅಲ್ಲ ಮಗನ, ಗುರುಗಳು ಪ್ರೀತಿಯಿಂದ ಶಿಷ್ಯನ್ ಕರೆಯುವಂತ ಓಡದ ಉತ್ತರ ಹೇಳೋ ಮಗನ.
ನೀ ಸೋತ್ರಷ್ಟು ನಾ ಗೆದ್ರ ತಗೋ, ನನಗೂ ಗೊತ್ತಿಲ್ಲ.
100 ರೂಪಾಯಿ, 200 ರೂಪಾಯಿ. ಹಾಂ ಹಾಂ ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ. ಮತ್ತೆ ಎರಡನೇ ರೌಂಡಲ್ಲಿ ವಿಶೇಷ.